ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮಾವಿನ ಹಣ್ಣಿನ ಸೀಕರಣೆ ನೋಡ್ರಿ, ಹೊಸ ಥರ ಮಾಡತ್ತಿದ್ದೀನಿ. ಈ ಅದರಲ್ಲಿ ಈ ಮಾವಿನಹಣ್ಣು ನಮ್ಮ ಅಣ್ಣ ಕೊಟ್ಟು ಕಳ್ಸ್ಯಾರ ನೋಡ್ರಿ ಬೈಲಂಗಲ್ದಿಂತ್ರ. ಅವ್ರ ತೋಟದಲ್ಲೇ ಬೆಳೆದಂಥ ಆರ್ಗ್ಯಾನಿಕ್ ಮಾವಿನ ಹಣ್ಣು ತೋಟದಲ್ಲೇ ಬೆಳೆದು ತೋಟದಲ್ಲೇನ ಹಣ್ಣು ಆದಂಥ ಮಾವಿನ ಹಣ್ಣು ನೋಡ್ರಿವ. ಮತ್ತು ಪ್ರೀತಿಯಿಂದ ಕೊಟ್ಟು ಕಳ್ಸ್ಯಾರ ರೀ. ನಮ್ಮ ನಮ್ಮ ಹಸ್ಬೆಂಡ್ ದೋಸ್ತ ಆಗ್ಬೇಕು, ಹಂಗೆ ನನ್ನ ತಂಗಿಗಿಂತ ಹೆಚ್ಚು ನೋಡ್ತಾರೆ ಅವರನ್ನ. ಮತ್ತು ಈ ತಂಗಿಗಂತ ಹೇಳ್ಕ್ಯಾರ ಮಾವಿನ ಹಣ್ಣು ಕೊಟ್ಟು ಕಳ್ಸ್ಯಾರ. ಅವ್ರ ಹೆಸರು ಗದ್ಗೆಪ್ಪ ಮುರುಗೋಡ್ ನೋಡ್ರಿ. ಅಣ್ಣ thanks ಅಣ್ಣ, ಧನ್ಯವಾದಗಳು. ಈ ತಂಗಿನ ನೆನಪಿಟ್ಕೊಂಡು ಕ್ಯಾರ ನೀವು ಮಾವಿನ ಹಣ್ಣು ಕೊಟ್ಟು ಕಳ್ಸಿದಿಲ್ಲ, ತುಂಬ ಹೃದಯದ ಧನ್ಯವಾದಗಳು ಅಣ್ಣ ನಿನಗೆ. ಇವತ್ತು ನಾನು ಈ ಮಾವಿನ ಹಣ್ಣಿನ ಸೀಕರಣೆ ಮಾಡಿ ತೋರಿಸ್ತೇನೆ ರೀ. ಅದಕ್ಕೆ ಏನೇನು ಬೇಕು ನೋಡ್ಕೊಂಡು ಬರ್ರಿ. ನೋಡಿರಿ, ಸೀಕರಣೆ ಮಾಡೋದಕ್ಕೆ ನಾನು ಮಾವಿನ ಹಣ್ಣು ತೊಗೊಂಡಿದ್ದೇನೆ ರೀ. ಮಾವಿನ ಹಣ್ಣು ಒಂದು ಹತ್ತು ಮಾವಿನ ಹಣ್ಣು ಅದಾವ. ಆಮೇಲೆ ಒಂದು ಬೌಲ್ ಸಕ್ಕರೆ ಐತ್ರಿ. ಎಷ್ಟು ಬೇಕಾಷ್ಟು ಸ್ವೀಟ್ ನೀವು ನೋಡಿ ಹಾಕೋರಿ. ಮತ್ತು ನಾ ಕಂಡೆನ್ಸ್ ಮಿಲ್ಕನ್ನು ಹಾಕತ್ತೇನೆ ರೀ, ಭಾರಿ ಟೇಸ್ಟ್ ಕೊಡ್ತೈತಿ ಇದು. ಆಮೇಲೆ ಒಂದು ಮೂರು ಏಲಕ್ಕಿ ಮೂರು ಲವಂಗ ಕುಟ್ಟಿ ಹಾಕ್ಬೇಕು ನೋಡಿರಿ. ಆಮೇಲೆ ಒಂದು ಪ್ಯಾಕೆಟ್ ಹಾಲು, ನಂದಿನಿ ಒಂದು ಪ್ಯಾಕೆಟ್ ಹಾಲು, ನೀವು ಯಾವ್ದು ಬೇಕಾದರೂ ನಂದಿನಿ ಅಂತ ಬೇಕಾಗೈತೆ ಅಂತೇನಿಲ್ಲ. ಆಮೇಲೆ ಕೇಸರಿ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ. ಇವಾಗ ರೀ ಮಾವಿನನ್ನ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದು ಅದಾವ ರೀ. ಇದು ಮೇಲ್ಗಡೆ ತುಂಬ ತೆಗೆದು ಇದು ಪ್ಲಗ ಹೆಂಚಿ ನಾನು ಮಾವಿನಹಣ್ಣು ಅಷ್ಟು ತಕ್ಕೋತೇನೆ ನೋಡಿ. ಮತ್ತೊಂದು ತಟ್ಟೆ ತೊಗೊಂಡು, ವಾವ್ ಏನು ಮಸ್ತ್ ಅದ ನೋಡಿರಿ. ನಮ್ಮ ಅಣ್ಣನ ತೋಟದಾಗ ಬೆಳೆದಂಥ ಮಾವಿನಹಣ್ಣು ರುಚಿಯೇನು ಅಷ್ಟದ. ಯಾಕಂದ್ರೆ ರೀ ಇದು ಬರೀ ಮಾವಿನಹಣ್ಣು ಅಷ್ಟಲ್ಲ, ಅಣ್ಣ ತಂಗಿ ಪ್ರೀತಿ ನೋಡ್ರಿ. ಹುಲ್ಲಲ್ಲಿ ಹಾಕಿ ಬೆಳೆ ಅಂದ್ರೆ ಹಣ್ಣು ಮಾಡಿದಂಥದ್ರಿ ಇದು. ಕೆಮಿಕಲ್ಸ್ ಹಾಕಿ ಹಣ್ಣು ಮಾಡಿದ್ದ ಹಣ್ಣು ಅಷ್ಟು ರುಚಿ ಇರಲ್ಲ, ಇದು ಭಾಳ ರುಚಿ ಇರುತ್ತೆ ನೋಡ್ರಿ. ಇದೆಲ್ಲ ಇದ್ರೊಳಗೆ ತಕ್ಕೋತೇನೆ ನೋಡ್ರಿ ಈ ಥರ. ನೋಡ್ರಿ, ನಾನು ಮಾವಿನಹಣ್ಣು ಈ ಥರ ಎಲ್ಲ ಚಾಕುಲೆ ತಕ್ಕೊಂಡೇನೆ. ನೀರು ನೀರು ಅನ್ನೋದು ಇದಕ್ಕೆ ಏನೂ ಅಂಶ ಹಾಕಿಲ್ಲ ನೋಡ್ರಿ ನಾನು, ನೀರಿನ ಅಂಶ ಅನ್ನೋದಿಲ್ಲ. ಇವಾಗ ನಾನು ಕುಟ್ಟಿದಂಥ ಏಲಕ್ಕಿ ಮತ್ತು ಲವಂಗನ ಹಾಕೋತಾ ಇದ್ದೇನೆ ನೋಡ್ರಿ. ಲವಂಗ ಯಾಕೆ ಹಾಕೋದಂದ್ರೆ ಅದು ಒಂಥರ ಟೇಸ್ಟ್ ಬೇರೆನೇ ಕೊಡ್ತೈತ್ರಿ, ಟೇಸ್ಟ್ ಸೂಪರಾಗಿ ಟೇಸ್ಟ್ ಬರ್ತೈತಿ. ಆಮೇಲೆ ಇವಾಗ ನಾನು ಕಂಡಮ್ಸ್ ಮಿಲ್ಕ್ ಇದು ಹಾಕ್ಲೇಬೇಕಂತೇನಿಲ್ಲ ರೀ, ಇದ್ರೆ ಹಾಕ್ರಿ, ನಮ್ಮಲ್ಲಿ ಐತಂತ ನಾ ಹಾಕತ್ತೀನಿ. ಹಾಕಿದ್ರೆ ಸೂಪರಾಗಿ ಟೇಸ್ಟ್ ಬರ್ತೈತಿ. ಎರಡು ಸ್ಪೂನಷ್ಟು ಕಂಡಮ್ಸ್ ಮಿಲ್ಕ್ ಹಾಕ್ತಾಯಿದ್ದೇನೆ ನೋಡಿರಿ.
ಆಮೇಲೆ ಒಂದು ಅರ್ಧ ಬೌಲಷ್ಟು ಸಕ್ಕರೆ, ಅಷ್ಟು ಬೇಡ್ರಿ ಭಾಳ ಆಗುತ್ತೆ. ಸ್ವೀಟ್ ಭಾಳ ಆದ್ರೆ ಚಲೋ ಆಗಲ್ಲ, ಮೀಡಿಯಮ್ ಸ್ವೀಟ್ ಇರಲಿ. ಅರ್ಧ ಬೌಲಷ್ಟು ಸಕ್ಕರೆ ಹಾಕ್ತಾಯಿದ್ದೇನೆ ನೋಡಿರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಈ ಥರ ಒಂದು ಸೀಕರಣೆ ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಡ್ತಾರೆ. ಇದೊಂದು ಹೊಸ ಥರ ಸೀಕರಣೆ ನೋಡಿರಿ. ಇದು ಚಪಾತಿ ಜೊತೆ ಹಚ್ಕೊಂಡು ತಿನ್ನಿರಿ, ಹಾಗೆ ತಿನ್ನಿರಿ, ಎಲ್ಲಕ್ಕೂ ಸೂಪರಾಗಿರ್ತೈತಿ. ಭಾಳ ತುಳು ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ನೀರಿನ ಅಂಶ ಇರಬಾರ್ದು. ಪ್ರೀತಿ ಅಂದ್ರೆ ಎಷ್ಟು ದೊಡ್ಡದು ನೋಡಿರಿ ಅಣ್ಣ ತಂಗಿದ. ಎಷ್ಟೋ ವರ್ಷದ ದೋಸ್ತಿ ರೀ ನನ್ನ ಗಂಡಂದ ಮತ್ತು ಅಣ್ಣಂದ. ಮದುವೆಗೆ ಮುಂಚೆನೇ ಫ್ರೆಂಡ್ ಅವ್ರು. ಅವರು ಮಾಡಿ ಬಿಡದಂಥ ಕೆಲಸ ಯಾವುದೂ ಇಲ್ಲ ನೋಡಿರಿ. ಎಲ್ಲ ಥರ ಅವರು ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ ಇಬ್ಬರು ಕೂಡ. ಅಷ್ಟು ಕ್ಲೋಸ್ ಫ್ರೆಂಡ್ ಅವರಿಬ್ಬರು. ನಮ್ಮ ಹಸ್ಬೆಂಡ ಮತ್ತು ಈ ಮಾವಿನ ಹಣ್ಣು ಕೊಟ್ಟಂಥ ಅಣ್ಣ ಭಾರಿ ದೋಸ್ತರ್ರಿ. ಮತ್ತು ಅಣ್ಣ ಸೂಪರ್ ಗುಣದ್ಲೇ ಭಾರಿ, ಅಣ್ಣನ ಗುಣ ಭಾರಿ ನೋಡಿರಿ ಅಣ್ಣಂದು. ಈ ಥರ ಹಾಲು ಹಾಕ್ಕೊಂಡು, ಹಾಲಿಗೂ ನೀರು ಹಾಕಬೇಡ್ರಿ, ಹಸಿ ಹಾಲನೇ ಇರಲಿ. ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇವಷ್ಟೇನು ಮಡಿಯಬೇಕಂತೇನಿಲ್ಲ ರೀ. ಇದನ್ನ ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಕ ಸಕ್ಕರೆ ಗಿಕ್ಕರೆ ಕರಿಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ್ರೆ ಭಾರಿ ಆಕ್ಕೈತ್ರಿ. ಇನ್ನೂ ಒಂಚೂರು ನಾನು ಹಾಲು ಮಿಕ್ಸ್ ಮಾಡ್ಕೋತೇನೆ ನೋಡ್ರಿ ಇದ್ರ. ಪ್ರೀತಿ ಫ್ರೆಂಡ್ಶಿಪ್ ಅಂದರೆ ಏನಂದ್ರೆ ಅಣ್ಣನ ನೋಡಿ ಕಲಿಬೇಕು ನೋಡಿರಿ. ಅಷ್ಟು ಸೂಪರ್ ಮನಸ್ಸು ರೀ ಅಣ್ಣಂದು. ಅಂದ್ರೆ ಒಳ್ಳೆ ಭಾಳ ಯಾರಿಗೂ ಕೆಟ್ಟದ್ದು ಬಯಸದೇ ಎಲ್ಲರೂ ಒಳ್ಳೇದಾಗಲಿ, ನಾನು ದೊಡ್ಡ ಶ್ರೀಮಂತ ಅದೀನಿ ಗಮಿಂಡೆ ಅನ್ನೋದು ಒಂದು ಸ್ವಲ್ಪನೂ ಇಲ್ಲ ನೋಡಿರಿ ಅಣ್ಣನ ಹತ್ರ. ಭಾಳ ಅಂದ್ರೆ ಭಾಳ ಒಳ್ಳೆ ಗುಣದವ್ರು ಇವರನ್ನ. ಎಷ್ಟೋ ದಿವಸದ ಫ್ರೆಂಡ್ಶಿಪ್ ನೆನಪಿಟ್ಕೊಂಡಾರ ನೋಡ್ರಿ. ಅವ್ರೀಗ ಬೆಳಗಾವದಲ್ಲಿ ಒಂದು ಫ್ಯಾಕ್ಟ್ರಿ ಓಪನ್ ಮಾಡ್ಯಾರ ಅವ್ರ ಗಾಡಿದ. ಅದರಲ್ಲಿ ಒಂದು ಕೆಲಸ ಕೊಡಣ್ಣ ನನಗೆ ಅಂತಂದ್ರೆ ಆ ಫ್ಯಾಕ್ಟ್ರಿನ ನಿಂದ ತಂಗಿ ಅಲ್ಲಿ ಬಂದು ಆಫೀಸ್ ಒಳಗೆ ಕುಂತು ಬಿದ್ದು ಅನ್ನುವಷ್ಟು ಒಳ್ಳೆ ಗುಣ ನೋಡ್ರಿ ಅಣ್ಣಂದು. ಅಷ್ಟು ಅವ್ರನ್ನ ಎಷ್ಟು ಹೊಗಳಿದ್ರು ಹೊಗಳೋಕೆ ಪದಾನ ಇಲ್ಲ ಅಂತ ಅನ್ ಅನ್ಕೋರಿ. ಅಷ್ಟು ತುಂಬಾ ಇಷ್ಟ ಈ ಅಣ್ಣ ಅಂದ್ರೆ ನನಗೆ. ಜೊತೆಗೆ ಹುಟ್ಟಿಲ್ಲ ಅಷ್ಟೇ ರೀ, ಆದರೆ ಜೊತೆಗೆ ಹುಟ್ಟಬೇಕಂತಲೇ ಏನೇ ಇಲ್ಲ, ಅಣ್ಣ ತಂಗಿ ಆಗ್ಬೇಕಂದ್ರೆ ತುಂಬಾ ಪ್ರೀತಿ ತೋರಿಸ್ತಾರೆ ಅಣ್ಣ. ಅವ್ರ ಅಣ್ಣನ ಹೆಂಡ್ತಿನೂ ಅಷ್ಟೇ, ವೈನಿ ಅವರು ಕೂಡ. ನಾನು ಅವ್ರ ಜೊತೆ ನಾನು ಡೈರೆಕ್ಟಾಗಿ ಮಾತಾಡಿಲ್ಲ, ಕಾಲಲ್ಲಿ ಮಾತಾಡಿದ್ರು ತುಂಬ ಚೆನ್ನಾಗಿ ಮಾತಾಡಿದ್ರು ನೋಡ್ರಿ ಅವ್ರು. ನನಗೆ ಭಾಳ ಖುಷಿ ಆಯ್ತು ನೋಡಿರಿ. ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಬೇಕಾದ್ರೆ ಇದನ್ನು ಫ್ರಿಜ್ ಒಳಗೆ ಇಡ್ಬೋದು, ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ನೀವು ಕಡೆಗೆ ಇಟ್ಟರು ಫ್ರಿಜ್ ಇದ್ರೆ ಫ್ರಿಜ್ ಒಳಗೆ ಇಟ್ರಂತ ಇನ್ನೂ ಸೂಪರಾಗಿ ಬರ್ತೈತಿ, ಇಲ್ಲಾಂದ್ರೆ ಕಡೆಕನು ಇಡ್ಬೋದು. ಇದನ್ನ ಇನ್ನಷ್ಟು ನೀವು ಇವೆಲ್ಲ ಹೊಡ್ಕೊಂಡು ಫ್ರಿಜ್ ಒಳಗೆ ಇಡು ಇಟ್ಟು ಕೆರ ತೋರಿಸ್ತೇನೆ ನೋಡ್ರಿ ಒಂದು ಅರ್ಧ ಗಂಟೆ.
ನೋಡಿರಿ, ಅರ್ಧ ಗಂಟೆ ನಾನು ಇದೆಲ್ಲ ಸೀಕರ್ಣಿ ಮಾಡಿ ಫ್ರಿಜ್ ಒಳಗೆ ಇಟ್ಟಿದ್ದೆ. ಈಗ ಫುಲ್ ರೆಡಿ ಆಯ್ತು ನೋಡಿರಿ ಸೀಕರ್ಣಿ. ನೋಡಿರಿ ಎಷ್ಟು ಚಂದ ಆಗೈತಿ. ನೀವು ಈ ಥರ ಸೀಕರ್ಣಿ ಮಾಡಿ ನೋಡಿರಿ. ಹಾಲೊಳಗೆ ಸೀಕರ್ಣಿ, ಹೊಸ ಥರ ಸೀಕರ್ಣಿ ನೋಡಿರಿ, ಭಾರಿ ಟೇಸ್ಟ್ ಆಗಿರ್ತೈತಿ. ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ತಿಂತ ಅಷ್ಟ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ನೀವು ಟ್ರೈ ಮಾಡಿರಿ. ಟ್ರೈ ಮಾಡ್ಕೊಳ್ಳಿ. ಇಷ್ಟ ಆದ್ರೂ ಕಮೆಂಟ್ ಮಾಡಿರಿ. ಇಷ್ಟ ಆದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಇಷ್ಟ ಆಗದಿದ್ರೂ ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈ ವಿಡಿಯೋ ನೀವು ಮಾಡಲೇಬೇಕಾದಂಥ ರೆಸಿಪಿ ಇದು, ನೀವು ಮಾಡಲೇಬೇಕಾದಂಥ ರೆಸಿಪಿ ಇದು. ನೋಡಿದ್ರಲ್ಲ ಹೊಸ ಥರ ಸೀಕರ್ಣಿ, ಮಾವಿನ ಸೀಕರ್ಣಿ ಯಾವ ಥರ ಮಾಡೋದಂತೇಳಿ ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಅದರಲ್ಲೂ ಮಾವಿನ ಕೊಟ್ಟಂಥ ಅನ್ನನ ಇಷ್ಟ ಯಾಕೆ ಹೊಗಳಿದ ಅಂತ ನಿಮಗೆ ಅನಿಸಿದ್ರೆ, ಮನುಷ್ಯನ ಜನ್ಮ ಹೆಂಗೆ ಗೊತ್ತೇನ್ರಿ, ನಮಗೆ ಬೇಕಾದಾಗ ಮನುಷ್ಯರನ್ನ ಹಚ್ಕೊಳ್ಳೋದು ಆಮೇಲೆ ತಳ್ಳೋದು ಅಲ್ರಿ ಜೀವನ ಅಂದ್ರೆ. ಇವರಿಬ್ರದ್ದು ಫ್ರೆಂಡ್ಶಿಪ್ಪ ಈಟಿರ್ತದಾಗಿಂದ ಫ್ರೆಂಡ್ಶಿಪ್ಪ ಇನ್ನೂ ಮಟ್ಟ ಇವ್ರದ್ದು ಕ್ಲೋಸ್ ಫ್ರೆಂಡ್ಶಿಪ್ ನೋಡ್ರಿ. ಆ ಥರ ನಾವು ಫ್ರೆಂಡ್ಶಿಪ್ಪಲ್ಲಿ ಅಷ್ಟೇ ಅಲ್ರಿ, ಒಂದು ಅಣ್ಣ ತಂಗಿ ಒಳಗಾತು, ಒಂದು ಆಜು ಬಾಜು ಆತು, ನಾವು ಹಚ್ಕೊಂಡು ಅಂತಂದ್ರೆ ರೀ ನಮ್ಮ ನಮಗೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗಟ್ಟ ಹಚ್ಕೊಂಡು ಅವ್ರನ್ನ ತಳ್ಳುವಂಥದ್ದು ಇರಬಾರ್ದು. ಅದು ಸ್ವಾರ್ಥಿ ಜೀವನ ಅನಿಸ್ತೈತೆ ಅಂತ ಹೇಳ್ಕೆ ನಾ ನನ್ನ ಬಗ್ಗೆ ಎಷ್ಟೊಂದು ಹೇಳ್ಕೊಂಡೆ. ಎಷ್ಟೋ ಜನ ಇರ್ತಾರೆ ರೀ ಆ ಥರ, ನಮ್ಮ ತಮಗೆ ಬೇಕಾದಾಗ ಹಚ್ಕೊಳ್ಳೋದು, ನನ್ನ ತಂಗಿ ನನ್ನ ಮಗಳು ಈ ಥರ ಮಾತಾಡಿ ಅವ್ರನ್ನ ಮನಸ್ಸು ಇದು ಮಾಡಿಸಿ ತಮಗೆ ಬೇಕಾದ ರೀತಿ ಒಲೆ ಇದನ್ನು ಅವ್ರನ್ನ ಉಪಯೋಗಿಸ್ಕೊಂಡು ತಳ್ಳುವಂಥ ಜನ ಎಷ್ಟೋ ಜನ ಇದ್ದಾರೆ ರೀ. ನಿಮ್ಮ ನಿಮ್ಮ ಅನುಭವದವನು ಇರಬೇಕು, ನನ್ನ ಅನುಭವನೂ ರೀ. ಎಷ್ಟೋ ಮಂದಿ ಅನುಭವ ಹೇಳ್ಕೊಳ್ಳೋದಿಲ್ಲ. ಅದನ್ನು ನಾನು ವಿಡಿಯೋ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಥರ ಯಾರೂ ಮಾಡಬೇಡ್ರಿ, ಸ್ವಾರ್ಥಿ ಜೀವನ ಅನಿಸ್ತತ್ತ. ಮತ್ತು ನೊಂದವ್ರ ಮನಸ್ಸನ್ನು ಭಾಳ ಕೊರಗುತ್ತೆ ರೀ. ಇನ್ನೊಬ್ಬರ ಮನಸ್ಸು ಕೊರಗಿದ ನೋವು ಅವ್ರಿಗೆ ಅವ ಅವ್ರಿಗಿಂತ ನಿಮಗೆ ನಿಮಗೆ ಜಾಸ್ತಿ ಅದು ಎಫೆಕ್ಟ್ ಕೊಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ತಡೆ ಇದ್ರೆ ದಯಮಾಡಿ ಕ್ಷಮಿಸ್ರಿ, ಮತ್ತು ನಾ ಏನಾದರೂ ತಪ್ಪು ಮಾತಾಡಿದ್ರೆ ದಯಮಾಡಿ ಕ್ಷಮ ಕ್ಷಮಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.